ಹಾಯ್ ಹಲೋ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ವಿಷಯದ ವಿಶ್ಲೇಷಣೆಯನ್ನು ನಾವು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಸೆಕೆಂಡ್ ಇಯರ್ BCAನಲ್ಲಿ ಬರ್ತಕ್ಕಂತಹ ತೃತೀಯ ಸೆಮಿಸ್ಟರ್ BCAನಲ್ಲಿರುವ ವಚನಗಳು ಅಂತಕ್ಕಂಥ ಒಂದು ಟಾಪಿಕನ್ನು ಇವತ್ತು ನಾವು ನೋಡ್ತಾ ಹೋಗ್ತಾ ಇದ್ದೇವೆ. ಹಾಗಾದರೆ ವಚನಗಳು ಅಂತ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ವಚನಗಳು ಅಂತ ಹೇಳಿದ್ರೆ ಮಾತು ಅಥವಾ ಭಾಷೆ ಕೊಡುವಂಥದ್ದು ಅಂತ ನಾವೇನು ಕರಿತೀವಲ್ವಾ, ಆ ಹಿನ್ನೆಲೆಯಲ್ಲಿ ವಚನಗಳನ್ನು ನಾವು ನೋಡ್ತಾ ಹೋಗ್ತೇವೆ. ಆದರೆ ಸಾಹಿತ್ಯದ ದೃಷ್ಟಿಯಲ್ಲಿ ವಚನಗಳು ಅಂತ ಹೇಳಿ ನಾವು ನೋಡ್ತೀವಿ ಅಂತ ಹೇಳಿದ್ರೆ, ಒಂದು ಕಾವ್ಯದ ಪ್ರಕಾರ, ಅಂದರೆ ಬರೆಯೋ ಕಾವ್ಯವನ್ನು ರಚಿಸ್ತಕ್ಕಂತಹ ಒಂದು ಪ್ರಕಾರವಾಗಿ ಇದನ್ನು ನಾವು ನೋಡ್ತಾ ಹೋಗ್ತೇವೆ. ಕನ್ನಡ ಸಾಹಿತ್ಯದ ಮೂಲಕ ವಿಶ್ವ ಸಾಹಿತ್ಯಕ್ಕೆ ಒಂದು ಕೊಡುಗೆಯಾಗಿ ಕೊಟ್ಟಿರ್ತಕ್ಕಂತಹ ಎರಡು ಮಾದರಿಗಳು ಯಾವುದು ಅಂತ ಹೇಳಿದ್ರೆ, ಒಂದು ವಚನಗಳು, ಇನ್ನೊಂದು ಕೀರ್ತನೆಗಳು. ವಚನಗಳು ಇಡೀ ಭಾರತೀಯ ಸಾಹಿತ್ಯ ಅಥವಾ ವಿಶ್ವ ಸಾಹಿತ್ಯಕ್ಕೆ ಕನ್ನಡ ಸಾಹಿತ್ಯ ಕೊಟ್ಟಿರ್ತಕ್ಕಂತಹ ಒಂದು ಕೊಡುಗೆ ಅಂತ ಹೇಳಿ ಕರಿಬೋದು. ಅದರ ಮೂಲಕವಾಗಿ 12ನೇ ಶತಮಾನದಲ್ಲಿ ವಚನಗಳ ಒಂದು ದೊಡ್ಡ ಬೆಳವಣಿಗೆಯನ್ನು ನಾವು ಕಾಣ್ತಾ ಹೋಗ್ತೀವಿ. ಆ ಬೆಳವಣಿಗೆಯ ಮೂಲಕವಾಗಿ ಸಮಾಜದಲ್ಲಿರ್ತಕ್ಕಂಥ ಅಸಮಾನತೆಯನ್ನು ಹೋಗಲಾಡಿಸ್ತಕ್ಕಂತಹ ಹಿನ್ನೆಲೆಯಲ್ಲಿ ಚಳುವಳಿಯನ್ನಾಗಿಯೂ ಕೂಡ ನಾವು ವಚನಗಳ ಚಳುವಳಿ ಅಥವಾ ವಚನದ ಸಾಹಿತ್ಯದ ಚಳುವಳಿ ಅಂತಕ್ಕಂತಹ ರೀತಿಯಲ್ಲಿ ನಾವು ನೋಡೋದಕ್ಕೆ ಸಾಧ್ಯತೆ ಇದೆ. ಸೊ ಹಾಗೆ ಇಲ್ಲಿ ಒಂದು 4 ಜನರ ವಚನಗಳನ್ನು ಇಲ್ಲಿ ನಾವು ನೋಡ್ತಾ ಹೋಗ್ತೇವೆ. ಹಾಗೆ ಮೊದಲ ವಚನಕಾರರು ಯಾರು ಇಲ್ಲಿ ಬಂದಿರತಕ್ಕಂಥದ್ದು ಅಂತ ಹೇಳಿದ್ರೆ, ಜೇಡರ ದಾಸಿಮಯ್ಯರ ವಚನಗಳು. ಜೇಡರ ದಾಸಿಮಯ್ಯನ ವಚನಗಳು ಅಂತ ಹೇಳಿದಾಗ ಜೇಡರ ದಾಸಿಮಯ್ಯನನ್ನು ನಾವು ಆದ್ಯ ವಚನಕಾರರ ಅಂತ ಹೇಳಿ ಕರಿತೀವಿ. ಕನ್ನಡದ ಮೊದಲ ವಚನಕಾರ ಅಂತಲೂ ಕೂಡ ಕರೀತಕ್ಕೆ ಅಥವಾ ಮೂಲ ಅಂತ ಹೇಳೋ ಒಂದು ರೀತಿನಲ್ಲಿ ಇವರನ್ನು ಕರೀತಾ ಹೋಗ್ತಾ ಇರ್ತೇವೆ. ಸೊ ಅವರ ಒಂದು ಅಂಕಿತನಾಮ ಯಾವುದು ಅಂತ ಹೇಳಿದ್ರೆ ರಾಮನಾಥ ಅಂತ ಹೇಳಿ ಕರಿತಾ ಹೋಗ್ತೀವಿ. ಹಾಗಾದರೆ ಇವರ ವಚನಗಳನ್ನು ಓದಿ ಅದರ ಅರ್ಥವನ್ನು ನೋಡ್ತಾ ಹೋಗೋಣ. ವಚನ ಹೀಗಿದೆ: ಒಡಲುಗೊಂಡವ ಹಸಿವ, ಒಡಲುಗೊಂಡವ ಹುಸಿವ, ಒಡಲುಗೊಂಡವನೆಂದು ನೀನು ಎನ್ನ ಜಡಿದೊಮ್ಮೆ ನುಡಿಯದಿರಾ ಆ ರಾಮನಾಥ. ಇಲ್ಲಿ ಹಸಿವಿನ ಬಗ್ಗೆ ಮಾತಾಡ್ತಾ ಹೋಗ್ತೀರ. ಹಸಿವು ಅನ್ನೋದು ಬಂತು ಅಂತ ಹೇಳಿದ್ರೆ ಸುಳ್ಳನ್ನು ಹೇಳೋದಕ್ಕೂ ಕೂಡ ನಾವು ಮುಂದಾಗ್ತೀವಿ ಅಂತ ಹೇಳಿದ್ರೆ, ದಾಸಿಮಯ್ಯನ ವಚನದಲ್ಲಿ ಹಸಿವನ್ನು ಈ ಒಂದು 4 ಲೈನಲ್ಲಿ ತೋರಿಸ್ತಾ ಹೋಗತ್ತೆ. ಹೆಂಗೆ ಅದು ತೋರಿಸ್ತಾ ಹೋಗತ್ತೆ ಅಂತ ಹೇಳಿದ್ರೆ, ಮನುಷ್ಯನ ಹೊಟ್ಟೆ ಅನ್ನೋದೇನಿದೆಯಲ್ಲ, ಆ ಹೊಟ್ಟೆಗೆ ಹಸಿವಿನ ತೀವ್ರತೆ ಅಂತ ಏನಾದರೂ ಜಾಸ್ತಿ ಆಯ್ತಾ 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 ಹೋಗ್ತಾ ಇದ್ದ ಹಾಗೆ ಸುಳ್ಳು ಅನ್ನೋದು ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಆ ಸುಳ್ಳು ಅಥವಾ ಆ ಹಸಿವು ನಮ್ಮ ಕೈಲಿ ಏನು ಮಾಡಿಸತ್ತೆ ಅಂತ ಹೇಳಿದ್ರೆ ಮೋಸವನ್ನು ಕೂಡ ಮಾಡಿಸತ್ತೆ. ಆದ್ದರಿಂದ ಈ ಹಸಿವು ಅಂತಕ್ಕಂಥದ್ದು ಒಬ್ಬ ವ್ಯಕ್ತಿಗೆ ಒಂದು ಮಟ್ಟಕ್ಕೆ ದೊಡ್ಡ ಮಟ್ಟಕ್ಕೂ ಅವನನ್ನು ಬೆಳೆಸತ್ತೆ, ಇಲ್ಲ ಅಂತ ಹೇಳಿದ್ರೆ ಅದೇ ಹಸಿವು ಅವನನ್ನು ತುಂಬ ಕೆಟ್ಟ ವ್ಯಕ್ತಿಯನ್ನಾಗಿಯೂ ಕೂಡ ಮಾಡತಕ್ಕಂತಹ ಸನ್ನಿವೇಶವನ್ನಾಗಿಯೂ ಕೂಡ ನೋಡ್ತಾ ಹೋಗ್ತೀವಿ. ಆದರೆ ಇಲ್ಲಿ ಹೇಳಕ್ಕೆ ಹೊರಟಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಒಡಲು ಇಲ್ಲದೆ ಇರ್ತಕ್ಕಂಥ, ಅಂದರೆ ಹಸಿವೇ ಇಲ್ಲ ಅಂತ ಹೇಳಿದ್ಮೇಲೆ ಸುಳ್ಳು ಯಾಕೆ ಹೇಳ್ತೀವಿ ನಾವು? ಸುಳ್ಳೇ ಇಲ್ಲ ಅಂತ ಹೇಳಿದ್ಮೇಲೆ ನಾನು ದೇವರಾಗ್ಬೋದಲ್ವಾ ಅನ್ನೋ ರೀತಿನಲ್ಲಿ ದೇವರು ಅಂತಕ್ಕಂಥವನಿದ್ದಾನೆ. ಆದರೆ ಮನುಷ್ಯ ಆ ರೀತಿ ಇದ್ದಾನ? ಆ ರೀತಿ ಇಲ್ವಲ್ಲ ಅಂತ ಹೇಳಿದಾಗ ಇನ್ನೊಂದು ಅರ್ಥದಲ್ಲಿ ಇದನ್ನು ಹೇಗೆ ಹೇಳ್ಬೋದು ಅಂತ ಹೇಳಿದ್ರೆ, ನಾವು ಅಂದರೆ ನನಗೆ ಹಸುವಾಗಿದೆ, ನನಗೆ ಹೊಟ್ಟೆ ಇದೆ, ಅದಕ್ಕೋಸ್ಕರ ನನಗೆ ಹಸಿವಾಗ್ತಾ ಇದೆ. ಹಸಿವನ್ನು ನಾನು ನೀಗಿಸ್ಕೊಳ್ಬೇಕು ಅಂತ ಹೇಳಿದ್ರೆ ನಾನೇನು ಮಾಡ್ತಿದ್ದೀನಿ? ಸುಳ್ಳನ್ನು ಹೇಳ್ತೀನಿ. ಯಾಕೆ? ನನ್ನ ಹೊಟ್ಟೆ ಪಾಡನ್ನು ಸರಿ ಮಾಡ್ಕೊಳ್ಬೇಕು, ನನ್ನ ಬದುಕನ್ನು ನಾನು ಸರಿ ಮಾಡ್ಕೊಳ್ಬೇಕು. ಇಲ್ಲ ಅಂತ ಹೇಳಿದ್ರೆ ನನ್ನ ಹೊಟ್ಟೆ ಆಗಲಿ ನನ್ನ ಬದುಕಾಗಲಿ ಸರಿಯಾಗೋದಿಲ್ಲ. ಆದರೆ ನೀನು ದೇವರಾಗಿದ್ಯಲ್ಲಪ್ಪ, ನೀನೇನಾದರೂ ನಮ್ಮ ಥರ ಒಬ್ಬ ಮನುಷ್ಯನಾಗೋಗಿದ್ರೆ ಈ ಹಸಿವಿನ ತೀವ್ರತೆ ಅನ್ನೋದು ನಿನಗೇನು ಅನ್ನೋದು ಗೊತ್ತಾಗೋದು, ಸುಳ್ಳನ್ನು ನಾನು ಯಾಕೆ ಹೇಳ್ತೀನಿ ಅನ್ನೋದು ಗೊತ್ತಾಗ್ತಾ ಇತ್ತು. ಆದರೆ ನೀನು ಇಲ್ಲಿ ಮನುಷ್ಯನಾಗಿಲ್ವಲ್ಲ, ನೀನಾಗಿರ್ತಕ್ಕಂಥದ್ದೇನೋ ದೇವರಾಗಿದ್ಯಾ. ಅದೇ ರೀತಿ ನೀನು ಒಂದು ಬಾರಿ ಮನುಷ್ಯನಾಗಿ ಮನುಷ್ಯನಿಗಿರ್ತಕ್ಕಂಥ ಹಸಿವ ತೀವ್ರತೆಯನ್ನು ಕಂಡುಕೊಂಡಿದ್ದಾಗ ಮಾತ್ರ ನಿನಗೆ ಅರ್ಥ ಆಗತ್ತೆ ಮನುಷ್ಯನ ಸಂಕಟಗಳೇನು, ಮನುಷ್ಯನ ಮಾನಸಿಕ ಸಂಕಟಗಳೇನು ಅನ್ನೋ ಒಂದು ಅರ್ಥವನ್ನು ಈ ಒಂದು ವಚನದಲ್ಲಿ ತಿಳ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ನೆಕ್ಸ್ಟ್ ವಚನ. ಕತ್ತೆ ಬಲ್ಲದೆ ಕಸ್ತೂರಿಯ ವಾಸನೆಯ, ತೊತ್ತು ಬಲ್ಲಳೆ ಗುರು ಹಿರಿಯ ರತ್ ಉತ್ತಮರೆಂಬುದ, ಭಕ್ತಿಯ ನರಿಯದ ವ್ಯರ್ಥ ಜೀವಿಗಳು ನಿಮ್ಮನ್ನು ಎತ್ತಬಲ್ಲರೈ ರಾಮನಾಥ. ಅಂದರೆ ಇದು ಏನು ಅಂತ ಹೇಳಿದ್ರೆ, ಸಾಮಾನ್ಯ ಮನುಷ್ಯರಾಗಿರ್ತಕ್ಕಂತಹ ವ್ಯಕ್ತಿಗಳಿಗೆ ಶ್ರೇಷ್ಠತೆಯ ಅಂಶಗಳು ಬೇಗ ತಿಳಿಯೋದಿಲ್ಲ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಈ ವಚನವನ್ನು ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯತೆ ಆಗತ್ತೆ. ಅಂದರೆ ಶ್ರೇಷ್ಠ ಮಟ್ಟದ ಗುಣಗಳು ಯಾರಲ್ಲಿ ಬರುತ್ತೆ ಅಂತ ಹೇಳಿದ್ರೆ, ಅವರು ಮೊದಲಿನಿಂದಲೂ ಆ ಗುಣಗಳನ್ನು ಅಥವಾ ಆ ಗುಣಗಳ ಕಡೆಗೆ ತಮ್ಮನ್ನು ತಾವು ನಡೆಸ್ಕೊಂಡು ಹೋಗ್ತಾ ಇರತಕ್ಕಂಥವ್ರಿಗೆ ಅಂತ ಶ್ರೇಷ್ಠವಾಗಿರ್ತಕ್ಕಂತಹ ಗುಣಗಳು ಸಿಗ್ತಾ ಹೋಗ್ತವೆ. ಇಲ್ಲ ಅಂತ ಹೇಳಿದ್ರೆ ಆ ಗುಣಗಳನ್ನು ಒಂದೇ ಬಾರಿಗೆ ನಾವು ಪಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅಂಥ ಶ್ರೇಷ್ಠವಾಗಿರ್ತಕ್ಕಂತಹ ಗುಣಗಳು ಸಾಮಾನ್ಯ ಜನಕ್ಕೆ ನಿಲ್ಕೋದಿಲ್ಲ ಹಿನ್ನೆಲೆಯಲ್ಲಿ ಹೇಳ್ತಾ ಇರೋದು. ಅಂದರೆ ಕತ್ತೆಗೇನು ಗೊತ್ತು ಕಸ್ತೂರಿ ವಾಸನೆ? ಅಂದರೆ ಆ ಕಸ್ತೂರಿಯ ಸ್ಮೆಲ್ ಅಂತಕ್ಕಂಥದ್ದು, ಸುವಾಸನೆ ಅಂತಕ್ಕಂಥದ್ದು ಅದರ ಶ್ರೇಷ್ಠತೆಯನ್ನು ತಿಳ್ಕೊಂಡಿರೋನಿಗೆ ಮಾತ್ರ ಗೊತ್ತು. ಆ ಕತ್ತೆಗೇನು ಗೊತ್ತಾಗತ್ತೆ?
ಹಾಗೆ ಮನೆಯಲ್ಲಿರ್ತಕ್ಕಂಥ ದಾಸಿ, ಸೇವಕಿ ಅಥವಾ ಬೇರೆ ಇನ್ನೆಲ್ಲೋ ಸೇವೆಯನ್ನು ಮಾಡ್ತಿರ್ತಕ್ಕಂಥವ್ರು, ಇನ್ the sense ದಾಸಿಯಾಗಿರ್ತಕ್ಕಂಥವ್ರಿಗೆ ಗುರುಗಳಾಗಲಿ ಹಿರಿಯರಾಗಲಿ ಉತ್ತಮವಾಗಿರ್ತಕ್ಕಂತಹ ಮಾತನ್ನೊಂದಿರ್ತಕ್ಕಂಥವ್ರು ಅಥವಾ ಉತ್ತಮವಾಗಿರ್ತಕ್ಕಂತಹ ಸ್ಥಿತಿಯಲ್ಲಿರ್ತಕ್ಕಂಥವರ ಬಗ್ಗೆ ಅವರ ಮಹತ್ವ ತಿಳ್ಕೊಳಕ್ಕಾಗತ್ತಾ? ತಿಳ್ಕೊಳ್ಳೋಕ್ಕೆ ಆಗೋದೇ ಇಲ್ಲ. ಹಾಗೆಯೇ ಶ್ರೇಷ್ಠವಾಗಿರ್ತಕ್ಕಂತಹ ಭಕ್ತಿಯನ್ನು ನಾವು ಅರ್ಥಕೊಳ್ಬೇಕು ಅಂತ ಹೇಳಿದ್ರೆ ನಮ್ಮಿಂದ ಸಾಧ್ಯ ಆಗತ್ತಾ? ಆಗೋದಿಲ್ಲ. ನಿಮ್ಮನ್ನೆತ್ತ ಬಲ್ಲರೈ ರಾಮನಾಥ. ಇದರಿಂದ ನಿಮ್ಮನ್ನು ಹೇಗೆ ನಾವು ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ? ಯಾಕೆ ಅಂದರೆ ನಾವಿನ್ನೂ ಆ ಮಟ್ಟಕ್ಕೆ ತಿಳ್ಕೊಳ್ತಕ್ಕಂತಹ ವ್ಯಕ್ತಿತ್ವವನ್ನು ನಾವಿನ್ನೂ ಬೆಳೆಸ್ಕೊಂಡೇ ಇಲ್ಲ. ಆ ಮಟ್ಟದ ವ್ಯಕ್ತಿತ್ವವನ್ನು ನಾವು ಬೆಳೆಸ್ಕೊಂಡ್ಬಿಟ್ಟಿದ್ದಿದ್ರೆ ನಮಗೆ ಕಸ್ತೂರಿ ಅಂದ್ರೆ ಏನು, ಗುರು ಹಿರಿಯರು ಅಂದ್ರೆ ಏನು, ರಾಮನಾಥ ಅಂದ್ರೇನು ಎಲ್ಲವನ್ನ ನಾವು ತಿಳ್ಕೊಂಡ್ಬಿಡ್ತಿದ್ವಿ. ಆದರೆ ನಾವು ಆ ಮಟ್ಟದ ಮನುಷ್ಯರಾಗಲಿಲ್ವಲ್ಲ, ಸಾಮಾನ್ಯ ಮನುಷ್ಯರಾಗ್ಬಿಟ್ಟಿದ್ದೀವಿ. ಅಂದರೆ ಏನನ್ನೂ ತಿಳ್ಕೊಳ್ಳೋಕ್ಕಾಗದೇ ಇರತಕ್ಕಂತಹ ಮಟ್ಟದಲ್ಲಿರ್ತಕ್ಕಂತಹ ಮನುಷ್ಯರಾಗೋಗಿದ್ದೀವಿ ನಾವು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಈ ಒಂದು ವಚನವನ್ನು ನೋಡ್ಬೋದು. ನೆಕ್ಸ್ಟ್ ವಚನ, ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ. ಸತಿಪತಿಗಳು ಒಂದು ಆಗದವನ ಭಕ್ತಿ ಅಮೃತದೊಳು ವಿಷ ಬೆರದಂತೆ ಕಾಣ ರಾಮನಾಥ. ಇಲ್ಲಿ ಒಂದು ಮಾತು ಬರತ್ತೆ, ಲಿಂಗಪತಿ ಶರಣಸತಿ. ಅಂದರೆ ಇದು ದಾಂಪತ್ಯಕ್ಕೆ ಹೆಚ್ಚಿನ ಮಟ್ಟದ ಒಲವನ್ನು ಕೊಟ್ಟಿರ್ತಕ್ಕಂಥ ಒಂದು ಮಾತು. ಲಿಂಗಪತಿ ಇನ್ the sense Shiva, ಲಿಂಗನ ಆರಾಧನೆಯನ್ನು ಮಾಡ್ತಕ್ಕಂಥವ್ರು ಯಾರು? ಶರಣರು. ಸೊ ಇಲ್ಲಿ ಲಿಂಗ ಅಂತ ಹೇಳಿದ್ರೆ ಶಿವ, ಶಿವನನ್ನು ಇಲ್ಲಿ ಪತಿ ಅಂತ ಹೇಳಿ ನಾವು ನೋಡ್ತೀವಿ, ಇನ್ the sense ಗಂಡ ಅಂತ ಹೇಳಿ ನೋಡ್ತೀವಿ. ಶರಣ ಅವರನ್ನು ಆರಾಧಿಸ್ತಾ ಇರ್ತಕ್ಕಂಥವ್ರು, ಅವರನ್ನು ಸತಿ ಅಥವಾ ಹೆಂಡತಿಯಾಗಿ ನೋಡ್ತೀವಿ. ಅಂದರೆ ಇವರಿಬ್ಬರು ಬೆರೆತಾಗ ಒಂದು ಆಧ್ಯಾತ್ಮಿಕವಾಗಿರ್ತಕ್ಕಂತಹ ಭಕ್ತಿಯನ್ನು ನಾವು ಪಡ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ಹಾಗೆ ಗಂಡ ಮತ್ತು ಹೆಂಡತಿ ಇಬ್ಬರು ಒಂದಾದಾಗ ಅದ್ಭುತವಾಗಿರ್ತಕ್ಕಂಥ ಒಂದು ದಾಂಪತ್ಯ ಸುಖವನ್ನು ಅಥವಾ ದಾಂಪತ್ಯ ಜೀವನವನ್ನು ನಡೆಸ್ಬೋದು ಅನ್ನೋ ಹಿನ್ನೆಲೆಯಲ್ಲಿ ಈ ಒಂದು ವಚನ ನಮಗೆ ಹೇಳ್ತಾ ಹೋಗ್ತದೆ. ಹೆಂಗೆ ಸತಿಪತಿಗಳು ಒಂದಾದ ಭಕ್ತಿ, ಯಾವ ರೀತಿ ಸತಿಪತಿಗಳು ಒಂದಾಗಬೇಕು? ಬಹಿರಂಗವಾಗಿ ಮತ್ತು ಅಂತರಂಗದ ಮೂಲಕವಾಗಿ ಎರಡೂ ಕಡೆಯನ್ನು ನಾವೇನಾಗಿರಬೇಕು? ಒಂದೇ ರೀತಿಯಾಗಿರಬೇಕು. ಆ ರೀತಿಯಾಗಿರ್ತಕ್ಕಂತಹ ಸಂದರ್ಭದಲ್ಲಿ ಅವರು ಬದುಕು ಅಂತಕ್ಕಂಥದ್ದು ಒಂದು ಸಾರ್ಥಕತೆಯನ್ನು ಪಡ್ಕೊಳ್ಳುತ್ತೆ. ಅವರು ಮಾಡತಕ್ಕಂತಹ ಭಕ್ತಿ ದೇವರಿಗೆ ಅರ್ಪಿತವಾಗತ್ತೆ. ಯಾರಿಗೆ? ಶಿವನಿಗೆ ಅರ್ಪಿತವಾಗತ್ತೆ. ಯಾವುದ್ರ ಮೂಲಕವಾಗಿ? ಗಂಡನಾಗಲಿ ಹೆಂಡತಿಯಾಗಲಿ ಅಂತರಂಗವಾಗಲಿ ಬಹಿರಂಗವಾಗಲಿ ಒಂದೇ ರೀತಿಯಾಗಿರಬೇಕು, ಒಂದೇ ರೀತಿ ಆರಾಧಿಸಬೇಕು. ಆ ರೀತಿ ಇಲ್ಲ ಅಂತ ಹೇಳಿದ್ರೆ ಅಂತರಂಗವೇ ಬೇರೆ ಬಹಿರಂಗವೇ ಬೇರೆ ಆಗಿತ್ತು ಅಂತ ಹೇಳಿದ್ರೆ ಅವರ ನಡುವೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಒಂದು ಹೊಂದಾಣಿಕೆ ಇಲ್ಲದೆ ಇರತಕ್ಕಂತಹ ಬದುಕನ್ನು ಅವರು ಕಟ್ಕೊಳ್ತಾ ಹೋಗ್ತಾ ಇದ್ದಾರೆ. ಅದರಿಂದ ಯಾವುದೇ ರೀತಿಯಾಗಿರ್ತಕ್ಕಂತಹ ಹೊಂದಾಣಿಕೆ ಅವ್ರ ನಡುವೆ ಇಲ್ಲ ಅಂತ ಹೇಳಿದ್ರೆ ಅಮೃತಕ್ಕೆ ವಿಷ ಬೆರ್ತಂಗ ಆಗೋಗತ್ತೆ.
ಅಮೃತ ಅಂತ ಹೇಳಿದ್ರೆ ನಾವೇನಂತ ಅಂದ್ಕೊಂಡಿದ್ದೀವಿ, ಅಮೃತವನ್ನು ಯಾವ ಮಟ್ಟಕ್ಕೆ ನೋಡ್ತಾ ಇದ್ದೀವಿ, ಆ ರೀತಿ ಅಮೃತದಂತಿರ್ತಕ್ಕಂತಹ ಒಂದು ಬದುಕು ಸಿಕ್ಕಬೇಕು ಅಂತ ಹೇಳಿದ್ರೆ ಅಂತರಂಗ ಮತ್ತು ಬಹಿರಂಗ ಎರಡೂ ಒಂದಾಗೇ ಇರಬೇಕು. ಇಲ್ಲ ಅಂತ ಹೇಳಿದ್ರೆ ಆ ಬದುಕಿನಲ್ಲಿ ವಿಷವನ್ನು ಕಾಣ್ತಾ ಹೋಗುತ್ತೆ. ಆ ಬದುಕು ಅಂತಕ್ಕಂಥದ್ದು ನಿಷ್ಪ್ರಯೋಜಕವಾಗಿರುತ್ತೆ. ಆ ಬದುಕು ದೇವ್ರಿಗೂ ಕೂಡ ಇಷ್ಟ ಆಗೋದಿಲ್ಲ. ಅದಕ್ಕೆ ಹೇಳೋದು ಲಿಂಗಪತಿ ಶರಣಸತಿ ಇಬ್ಬರೂ ಒಂದಾದಾಗ ಒಂದು ಆಧ್ಯಾತ್ಮಿಕ ಭಕ್ತಿ ಅನ್ನೋದು ಸಿಗ್ತಾ ಹೋಗುತ್ತೆ. ಹಾಗೆ ಗಂಡ ಮತ್ತು ಹೆಂಡತಿ ಬಹಿರಂಗವಾಗಿಯೂ ಅಂತರಂಗವಾಗಿಯೂ ಹೊಂದಾಣಿಕೆಯ ಮೂಲಕವಾಗಿ ಒಂದು ಜೀವನವನ್ನು ಸಾಗಿಸ್ಕೊಳ್ತಾ ಹೋಗ್ತಾ ಇದ್ದರೆ ಅದು ದೇವರಿಗೆ ಅರ್ಪಿತ. ಇಲ್ಲ ಅಂತ ಹೇಳಿದ್ರೆ ದೇವರಿಗೆ ಅರ್ಪಿತವಾಗೋದಿಲ್ಲ ಅನ್ನೋ ಹಿನ್ನೆಲೆಯಲ್ಲಿ ಈ ವಚನವನ್ನು ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ನೆಕ್ಸ್ಟ್ ವಚನ, ಕಡೆಗೀಲಿಲ್ಲದ ಬಂಡಿ ಹೊಡೆಗೆಡೆವುದು ಮಾಂಬುದೆ, ಕಡೆಗೀಲು ಬಂಡಿಗೆ ಆಧಾರ, ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಗಡಣವೇ ಕಡೆಗೀಲು ಕಾಣ ರಾಮನಾಥ. ಅಂದರೆ ಈ ವಚನವನ್ನು ನಾವು ಯಾವ ಹಿನ್ನೆಲೆಯಲ್ಲಿ ನೋಡ್ಬೋದು ಅಂತ ಹೇಳಿದ್ರೆ, ಶಿವಶರಣರ ನುಡಿ ಅಂತ ಏನು ನಾವು ಕರಿತೀವಲ್ವ, ಆ ನುಡಿಯ ಮಹತ್ವವನ್ನು ಈ ಒಂದು ವಚನ ಸಾರ್ತಾ ಹೋಗತ್ತೆ. ಹೆಂಗೆ ಸಾರ್ತಾ ಹೋಗತ್ತೆ? ಕಡೆಗೀಲು ಇನ್ the sense ಎಲ್ಲಿ ನಾವು ನೋಡ್ತೀವಿ ಅಂತ ಹೇಳಿದ್ರೆ, ಒಂದು ಎತ್ತಿನ ಬಂಡಿ ಹೋಗ್ತಾ ಇರತ್ತೆ. ಎತ್ತಿನ ಬಂಡಿಯಲ್ಲಿ ಇರ್ತಕ್ಕಂತಹ ಚಕ್ರ ಬಂಡಿಯಿಂದ ಹೊರಗಡೆ ಹೋಗಬಾರ್ದು ಅಂತ ಹೇಳಿ ಒಂದು ಸಣ್ಣದಾಗಿರ್ತಕ್ಕಂಥ ಒಂದು ಕಂಬಿಯನ್ನು ನಾವು ಸಿಕ್ಸಿರ್ತೀವಲ್ವ, ಅದನ್ನೇ ಕಡೆಗೀಲು ಅಂತ ಹೇಳಿ ಕರಿತೀವಿ. ಆ ಕಡೆಗೀಲು ಇಲ್ಲ ಅಂತ ಹೇಳಿದ್ರೆ ಆ ಬಂಡಿ ಅಥವಾ ಆ ಬಂಡಿ ಹೋಗ್ತಾ ಇರ್ತಕ್ಕಂಥ ಚಕ್ರ ಎರಡೂ ಕೂಡ ಹೊರಗೆ ಬಂದ್ಬಿಟ್ಟು ನಮಗೇನಾದರೂ ಅನಾಹುತ ಆಗತ್ತೆ. ಆದ್ದರಿಂದ ಬಂಡಿ ಬೀಳ್ಬೋದು. ಅದೇ ರೀತಿ ನಮಗೆ ಆಧ್ಯಾತ್ಮವನ್ನು ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ನಮಗೇನು ಕಡೆಗೀಲಾಗಿದೆ? ಒಂದು ಜ್ಞಾನ ಅನ್ನೋದು ಕಡೆಗೀಲಾಗಿದೆ. ಆ ಜ್ಞಾನ ಇದ್ದಾಗ ನಮ್ಮ ಬದುಕಿಗೆ ಒಂದು ಕಡೆಗೀಲಾಗಿ ನಿಂತ್ಕೊಳ್ಳುತ್ತೆ. ನಮ್ಮ ಬದುಕನ್ನು ಒಂದು ಆಧ್ಯಾತ್ಮಿಕದ ಕಡೆಗೆ ಅಥವಾ ಸುಂದರವಾಗಿರ್ತಕ್ಕಂತಹ ಬದುಕನ್ನು ಕಟ್ಕೊಳ್ಳೋದ್ರ ಕಡೆಗೆ ಜ್ಞಾನ ಅಂತಕ್ಕಂಥದ್ದು, ಆಧ್ಯಾತ್ಮಿಕ ಜ್ಞಾನ ಅಂತಕ್ಕಂಥದ್ದು ನಮ್ಮ ಜೊತೆ ನಿಂತ್ಕೊಳ್ಳುತ್ತೆ. ಹಾಗೆ ಶರಣರಾಗಲಿ ಭಕ್ತರಾಗಲಿ ಅವರ ಮಾತುಗಳು ಸರೀ ದಾರಿಯಲ್ಲಿ ನಡೆಸ್ತಕ್ಕಂತಹ ಕಡೆಗೀಲು. ಆಧ್ಯಾತ್ಮಿಕ ಜ್ಞಾನ ಹೇಗೆ ನಮಗೆ ಬೇಕೋ ಅದೇ ರೀತಿಯಲ್ಲಿ ಶರಣರ ಮಾತುಗಳೂ ಕೂಡ ನಮಗೆ ಒಂದು ಕಡೆಗೀಲಾಗೆ ನಿಂತ್ಕೊಳ್ಳುತ್ತವೆ. ಈ ಮಾತುಗಳು ಸಮಾಜಕ್ಕೆ ಒಂದು ಮಾರ್ಗದರ್ಶನವನ್ನು ತುಂಬೋದ್ರ ಮೂಲಕವಾಗಿ ನಮ್ಮ ಮನುಷ್ಯನ ಒಳಗಡೆ ಇರತಕ್ಕಂಥ ಅಹಂಕಾರಗಳಾಗಲಿ, ದುರಹಂಕಾರಗಳಾಗಲಿ, ದ್ವೇಷಗಳಾಗಲಿ ಅಥವಾ ಅರಿಷಡ್ ವರ್ಗಗಳು ಅಂತ ಹೇಳಿ ನಾವೇನು ಕರ್ಕೊಳ್ತೀವಲ್ವಾ, ಅದೆಲ್ಲವನ್ನ ಕಳ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಇಲ್ಲ ಅಂತ ಹೇಳ್ಬಿಟ್ರೆ ಅರಿಷಡ್ ವರ್ಗಗಳನ್ನೆಲ್ಲವನ್ನ ತುಂಬಿಕೊಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿಯಾಗಿ ನಾನು ಈ ಸಮಾಜಕ್ಕೆ ಒಂದು ಹೊರೆಯಾಗಿ ಕಾಣ್ತಾ ಹೋಗ್ತೀನಿ. ಸಮಾಜದ ಉದ್ಧಾರದ ಕಡೆಗೆ ನಾನು ಮುಖವನ್ನು ಮಾಡಬೇಕು ಅಂತ ಹೇಳಿದ್ರೆ ನನ್ನ ಒಳಗಡೆ ಇರತಕ್ಕಂತಹ ಅಹಂಕಾರಗಳಾಗಲಿ, ದುರಹಂಕಾರಗಳಾಗಲಿ, ಅರಿಷಡ್ ವರ್ಗಗಳಾಗಲಿ ಅವ್ಯಾವು ಇರಬಾರ್ದು. ಅವ್ಯಾವು ಇರಬಾರ್ದು ಅಂತ ಹೇಳಿದ್ರೆ ನನಗೆ ಮಾರ್ಗದರ್ಶಕವಾಗಿ ಈ ಶಿವಶರಣರ ಮಾತುಗಳೇ ಕಡೆಗೀಲಾಗಿ ಬರಬೇಕು.
ಇಲ್ಲ ಅಂತ ಹೇಳಿದ್ರೆ ಬಂಡಿಗೆ ಕಡೆಗಿಲಿಲ್ದಾಗೆ ಬಂಡಿ ಹೇಗೆ ಬೀಳುತ್ತೋ ಹಾಗೆ ನಮ್ಮಂತಹ ಭಕ್ತರು ಅಥವಾ ನಮ್ಮಂತಹ ಸಾಮಾನ್ಯ ಜನರು ಇಂತಹ ಮಾತುಗಳಿಂದ ದೂರಾಗಿ ನಮ್ಮ ಜೀವನವನ್ನೇ ಹಾಳು ಮಾಡ್ಕೊಳ್ತೀವಿ. ಆ ಕಾರಣವಾಗಿ ನಾವೇನು ಮಾಡಬೇಕು, ಬದುಕು ಒಳಿತಾಗಬೇಕು ಅಂತ ಹೇಳಿದ್ರೆ ಅವರ ಮಾತುಗಳು ನಮಗೆ ಮುಖ್ಯ ಆಗ್ತವೆ. ಸೊ ಇಡೀ ಜೇಡರ ದಾಸಿಮಯ್ಯನ ಏನು ವಚನಗಳಿದ್ದಾವೆ, ಈ ವಚನಗಳು ಒಂದು ಶುದ್ಧವಾಗಿರ್ತಕ್ಕಂತಹ ಭಕ್ತಿ ಹೇಗಿರಬೇಕು ಅನ್ನೋದನ್ನು ಹೇಳ್ತಾ ಹೋಗ್ತವೆ. Thank you.